Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರ್ ಆಗಿ ಬೆಳಗ್ಗೆನೇ ಎದ್ದು ಫ್ರೆಶ್ ಆಗಿ ಅಡುಗೆಗೆ ಬಂದಿದ್ದೀನಿ friends. Happy new year friends. ವರ್ಷದ ಮೊದಲನೇ ದಿನ ಒಳ್ಳೊಳ್ಳೆ ಅಡುಗೆ ಜೊತೆ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಶಿವ ಬಟಾಣಿ ಬಿಡಿಸ್ಕೊಡ್ತು ಫ್ರೆಂಡ್ಸ್. ಮೆಂತೆ ಸೊಪ್ಪೈತೆ, ಮೆಂತೆ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ವರ್ಷದ ಮೊದಲನೇ ದಿನ ದೇವಸ್ಥಾನಕ್ಕೆ ಹೊರಟು ಬರಬೇಕು, ಅದು ಕ್ಯಾನ್ಸಲ್ ಆಯಿತು. ಹೊರಗಡೆ ಎಲ್ಲಾದರೂ ಸುತ್ತಾಡ್ಕೊ ಬರಬೇಕು, ಅದು ಕ್ಯಾನ್ಸಲ್ ಆಯಿತು. ಆದರೆ ಶಿವ ಮಾತ್ರ ಸುತ್ತಾಡೋಕೆ ಹೋಗ್ತಿದ್ದೆ ಫ್ರೆಂಡ್ಸ್. ಅವ್ರ ತವ್ರ ಮನೆಗೆ ಹೋಗ್ತಿದ್ದೆ ಫ್ರೆಂಡ್ಸ್. ವರ್ಷದ ಮೊದಲನೇ ದಿನ ತಂದೆನ ತಾಯಿನ ತಮ್ಮನ ನೋಡ್ಕೊಬರೋಕ್ಕೆ ನಾನು ಹೋಗಿದ್ರೆ ಎಷ್ಟೊಂದು ಎಮೋಷ್ನಲ್ ಸೀನ್ಗಳು ಕ್ಯಾಪ್ಚರ್ ಮಾಡ್ಬೋದಾಗಿತ್ತೋ ಏನು ಕತೆನೋ. ಅದಕ್ಕೆ ಬಿಟ್ಬಿಟ್ಟು ಹೋಗ್ತಿದ್ದೆ ಫ್ರೆಂಡ್ಸ್. ನಾನು ಊರಿಗೆ ಹೋಗ್ಬಿಟ್ಟು ಬರೋಕ್ಕೆ ಹೋಗ್ತಿದ್ದೆ ಫ್ರೆಂಡ್ಸ್. ಅದಕ್ಕೆ ಬೆಳಗ್ಗೆ ಬೇಗ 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 ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಮೆಂತೆ ಸೊಪ್ಪು ಬಿಡಿಸ್ಕೊಂಡು ಮೆಂತೆ ಬಾತ್ ಮಾಡುವ ಬನ್ನಿ ಫ್ರೆಂಡ್ಸ್. ಸ್ವೀಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೀನ್ ಬಿಡ್ತಾ ಸ್ವೀಟ್ ಮಾಡ್ತಾಯಿದ್ದೀನಿ ಅಂದ ತಕ್ಷಣ ಪಾತ್ರೆ ತೊಳಿತೈತೆ ಫ್ರೆಂಡ್ಸ್ ಶಿವ ನೀರು ಮನೇಲಿ. ಸ್ವೀಟ್ ಆಮೇಲೆ ಪ್ಲ್ಯಾನ್ ಮಾಡ್ತೀನಿ ಫ್ರೆಂಡ್ಸ್. ಮೊದಲು ಟಿಫನ್ ಮುಗಿಸ್ಬಿಡ್ತೀನಿ. ಚಿಕ್ಕ ಜಾರ್ ಕೊಡಿ.
ಚಿಚ್ಚರು
ವರ್ಷ ಪೂರ್ತಿ ನೀನು ಹಿಂಗೆ ಪಾತ್ರೆ ತೊಳಿತಾ ಇರ್ತೀಯಪ್ಪಿ.
ಹ್ಞೂ ಯಾವ ನಾಲ್ಕೈದು ತೊಳಿತೀನಿ ಅಷ್ಟೇ.
ನಾಲ್ಕೈದು ದಿನ ಇಲ್ಲ, ಚಳಿಗಾಲ ಮುಗಿಯೋವರೆಗೂ,
ಯಾವ ಚಳಿಗಾಲ ಇದು?
ಮಾದಪ್ಪನ ಬೆಟ್ಟಕ್ಕೆ ಹೋಗಿ ಬರೋವರೆಗೂ ಚಳಿಗಾಲ.
ಇನ್ನೊಂದು ಇನ್ನೊಂದು ಒಂದು ವಾರ ಆದ್ರೆ ಅಷ್ಟೇ ಚಳಿ.
ನಿಮ್ಮಪ್ಪ ನಿಮ್ಮವ್ವನ ನೋಡೋಕೆ ಹೋಗ್ತಿದ್ಯಾ? ಖುಷಿ ಕಾಣಿಸ್ತೈತೆ ಮುಖದಲ್ಲಿ. ಇನ್ಸ್ಪೆಕ್ಟ್ರ್ ಫೇಸಲ್ಲಿ ಹೋಗ್ತಿದ್ಯಾ? ನೀಟಾಗಿ ನೀಟಾಗಿ
ಓ, ಹೆಂಗ ತೊಳಿತಾಳೆ ನಾನು ನೀಟ ನೀಟ ಅಂತಾಳೆ.
ಮಾಡೋ ಕೆಲಸ ನೀಟಾಗಿ ಮಾಡಬೇಕು, ನಿಯತ್ತಾಗಿ ಮಾಡಬೇಕು.
ನಾವು ನಾವೇನು ನಾವು ಯಾವತ್ತೂ ಹೋಗಿಲ್ಲ.
ನೋಡು, ನಿಮ್ಮವ್ವ ಇದನ್ನೆಲ್ಲ ಚಿಕ್ಕ ವಯಸ್ಸಿಂದ ಕಲಿಸಿಲ್ಲ, ನಾನು ಕಲಿಸ್ತಾ ಇದ್ದೀನಿ
ಅಳ್ಬೇಡ ಕಣಣ್ಣ, ಅಳ್ಬೇಡ.
ಕಲಿಬೇಕು, ಇನ್ನೇನು ಮಾಡಿ.
ಅಲ್ಲ, ಎಲ್ಲ ಕಲಿಬೇಕು.
ನೀರು ಊಟ ಇಲ್ಲ.
ಊಟ ಇಲ್ಲ. ಓಹೋ, ನಾನು ಬ್ಲಾಕ್ ಮೇಲ್ ಮಾಡ್ದ ಪಾತ್ರೆ ತೊಳ್ಕೊಟ್ಟಿಲ್ಲ ಅಂದ್ರೆ ಅಡುಗೆ ಮಾಡಲ್ಲ ಅಂತ ನನಗೆ ಹೊಸ ವರ್ಷದಲ್ಲಿ ಕೆಟ್ಟ ಹೆಸರು ತರ್ತಾ ಇದೆಯಪ್ಪಿ.
ನನಗಿದ್ರ ಒಂಥರ ಸಂತೋಷ.
ಬೇಗ ಕೊಡಪ್ಪಿ, ನೀನು ರೆಡಿ ಆಗೋಷ್ಟರಲ್ಲಿ ನಾನು ನೀರು ಕಾಯ್ಸಕ್ಕೆ ಹಾಕ್ಬಿಟ್ಟು ಪಾತ್ರೆ ತೊಳೆ ಕೂತ್ಕೋಬೇಕಾಯ್ತು.
ಎಷ್ಟೊತ್ತು ಕಾಯ್ಬೇಕು ತೊಗೊಳ್ಳಿ, ಹತ್ತು ನಿಮಿಷ ತುರುಕ್ತೀನಿ.
ಕೊಡಿ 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 ಬೇಗ, ಟಿಫನ್ ಟೈಮ್ ಆಯಿತು ಫ್ರೆಂಡ್ಸ್. ಈ ಜಾರಲ್ಲಿ ಎರಡು ಲವಂಗ, ಒಂದು ಸ್ಪೂನ್ ಮೆಣಸು, ಹುರ್ಗಡ್ಲೆ ಒಂದೆರಡು ಸ್ಪೂನು, ಸ್ವಲ್ಪ ಸೋಂಪು ಹಾಕ್ಕೊಂಡಿದ್ದೀನಿ. ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ, ಪುದೀನ, ಕೊತ್ತಂಬರಿ ಇವಿಷ್ಟನ್ನು ರುಬ್ಬಿ ಪೇಸ್ಟ್ ಮಾಡಿಕೊಂಡ್ರೆ ಇದೇ ನಮ್ಮ ಮೆಂತೆ ಬಾತಿನ ಮಸಾಲೆ ಫ್ರೆಂಡ್ಸ್. ಮಸಾಲೆ ಪೇಸ್ಟ್ ರೆಡಿ ಫ್ರೆಂಡ್ಸ್. ಮೊಸರು ತಗೊಂಡಿದ್ದೀನಿ, ಇಲ್ಲಿ ಮೆಂತೆ ನೀಟಾಗಿ ತೊಳ್ಕೊಂಡಿದ್ದೀನಿ, ಹಸಿ ಬಟಾಣಿ, ಟೊಮೊಟೊ ಜಾಸ್ತಿ ತಗೊಂಡಿದ್ದೀನಿ ಫ್ರೆಂಡ್ಸ್. ನಾಟಿ ಟೊಮೊಟೊ ಇತ್ತಲ್ಲ, ಐದು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇಲ್ಲಿ ಪಲಾವ್ ಸಾಮಾನು, ಸೋನಾ ಮಸೂರಿ ಅಕ್ಕಿ ಸ್ವಲ್ಪ ಇತ್ತು ಫ್ರೆಂಡ್ಸ್, ಒಂದು ಅರ್ಧ ಕೆ ಜಿಯಷ್ಟು. ಶಿವ ಹೆಂಗೂ ಊರಿಗೆ ಹೋಗ್ತೈತಲ್ಲ, ಅದಕ್ಕೆ ಇದನ್ನೇ ಹಾಕ್ಬಿಟ್ಟು ಸ್ವಲ್ಪನೇ ಮಾಡ್ಕೋತೀನಿ ಫ್ರೆಂಡ್ಸ್ ಬಾತು ಟೇಸ್ಟಿಯಾಗಿ. ಸಣ್ಣ ಕುಕ್ಕರಲ್ಲೇ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಬೇಗ ಅಡುಗೆ ಆಗಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೊಳ್ತಾ ಇದ್ದೀನಿ. ತುಪ್ಪ ಹಾಕೊಂಡ್ರೆ ಸೂಪರಾಗಿರ್ತೈತೆ ಫ್ರೆಂಡ್ಸ್, ಅದರ ತುಪ್ಪ ಇಲ್ಲ. ಪಲಾವ್ ಸಾಮಾನು ಪ್ಯಾಕೆಟ್ ಫುಲ್ ಹಾಕೋಬಿಟ್ಟೆ, ಮಸಾಲ ಭರಿತವಾಗಿ ಮಾಡೋಣ ಅಂದ್ಬಿಟ್ಟು. ಆಮೇಲೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಬಾತ್ ಐಟಮ್ಸಲ್ಲಿ, ಬಿರಿಯಾನಿ ಐಟಮ್ಸಲ್ಲಿ ಈರುಳ್ಳಿನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವೋ ಅಷ್ಟು ಟೇಸ್ಟ್ ಬರ್ತೈತೆ ಫ್ರೆಂಡ್ಸ್. ಆಮೇಲೆ ಪೇಸ್ಟ್ ಫ್ರೆಂಡ್ಸ್, ಗ್ರೀನ್ ಪೇಸ್ಟು, ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಅವೆಲ್ಲ ಹಾಕಿ ರುಬ್ಕೊಂಡಿದ್ದಲ್ಲ, ಆ ಪೇಸ್ಟ್ ಹಾಕಿ ಎಣ್ಣೆ ವಾ ಮೇಲೆ ತೇಲಿ ಬರಬೇಕು, ಹಸಿ ವಾಸನೆ ಚೆನ್ನಾಗಿ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋತಾ ಇರಬೇಕು. ಎಣ್ಣೆ ತೇಲಿ ಬಂತಂದರೆ ಹಸಿ ವಾಸನೆ ಹೋಗೈತೆ, ಚೆನ್ನಾಗಿ ಫ್ರೈ ಆಗೈತೆ ಅಂತಲೇ ಅರ್ಥ ಫ್ರೆಂಡ್ಸ್. ತಳ ಅಂಟ ಇದ್ದಂಗೆ ಎಲ್ಲ ಫ್ರೈ ಮಾಡಿಕೊಂಡು ಆಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೊಮೊಟೊ ಜಾಸ್ತಿನೇ ಹಾಕ್ಕೊಂಡೆ ಫ್ರೆಂಡ್ಸ್, ಒಂದು ಸ್ವಲ್ಪ ಬಾತ್ ಟೊಮೊಟೊ ಬಾತ್ ಥರ ಟೇಸ್ಟ್ ಬರಲಿ ಅಂದ್ಬಿಟ್ಟು, ಆದರೆ ಬರಲ್ಲ, ಮೆಂತೆ ಬಾತ್ ಥರನೇ ಬರೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ತಳ ಅಂಟಲ್ಲ ಫ್ರೆಂಡ್ಸ್, ಟೊಮೊಟೊ ಹಾಕಿದ್ಮೇಲೆ ಮತ್ತು ಬೇಗ ಸಾಫ್ಟ್ ಆಗ್ತೈತೆ ಅಂದ್ಬಿಟ್ಟು ತಟ್ಟೆ ಮುಚ್ಚಿಬಿಟ್ಟು ಬೇಯಿಸ್ಕೊಂಡೆ. ಆಮೇಲೆ ಬಿಡಿಸಿಟ್ಕೊಂಡಿರೋ ಮೆಂತೆ ಸೊಪ್ಪನ್ನ ಹಾಕ್ಬಿಟ್ಟು ಒಂದು ಎರಡು ಮೂರು ನಿಮಿಷ ತಟ್ಟೆ ಮುಚ್ಚಿಬಿಟ್ಟೆ. ಅದೊಂದು ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋದು. ಮೆಂತೆ ಸೊಪ್ಪಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಫ್ರೆಂಡ್ಸ್, ಮಕ್ಕಳಿಗೆಲ್ಲ ಮಾಡಿಕೊಟ್ರೆ, ಈ ಥರ ಬಾತ್ ಮಾಡಿಕೊಟ್ರೆ ಅಂತೂ ಇಷ್ಟಪಟ್ಟು ತಿಂತಾರೆ. ಮೆಂತೆ ಸೊಪ್ಪು ನೀರು ಬಿಟ್ಕೊಂಡು ಆಮೇಲೆ ಅದು ಗಟ್ಟಿ ಆಗ್ತೈತೆ ಫ್ರೆಂಡ್ಸ್, ಆವಾಗ ಬೆಂದೈತೆ ಅಂತ. ಆಮೇಲೆ ಹಸಿ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಬಟಾಣಿ ಜಾಸ್ತಿ ಹಾಕ್ಬಿಟ್ಟು ಮಾಡಿದ್ದೆ ಫ್ರೆಂಡ್ಸ್. ನಿಜವಾಗ್ಲೂ ಒಣ ಬಟಾಣಿನ ಬೇಯಿಸ್ಬಿಟ್ಟು ನಾವು ಪಲಾವ್ ಮಾಡೋದಕ್ಕಿಂತ ಹಸಿ ಬಟಾಣಿನೇ ಪಲಾವ್ಗೆ ಸೂಪರ್ ಡೂಪರ್ ಆಗಿರೋದು, ಅದು ಇವತ್ತು ಗೊತ್ತಾಯಿತು. ಆಮೇಲೆ ಮೊಸರನ್ನ ಹಾಕ್ಕೊಂಡೆ ಒಂದು ಅರ್ಧದಷ್ಟು. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ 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 ಬೇಯಿಸ್ಕೊಂಡೆ. ಒಂದು ಎರಡು ಮೂರು ನಿಮಿಷ ಆಗ್ತಿದ್ದಂಗೆ ಒಂದು ಸ್ವಲ್ಪ ಮಸಾಲೆ ಹಾಕ್ಕೊಳ್ಳೋಣ ಅಂತ ಅನ್ನಿಸ್ತು. ನಾನು ಪ್ಲೇನಾಗೆ ಮಾಡಿದ್ರೂ ಚೆನ್ನಾಗಿರ್ತದೆ ಫ್ರೆಂಡ್ಸ್, ಆದರೂ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡೆ. ಧನಿಯಾ ಪುಡಿ ಹಾಕ್ಕೋಬೇಕು ಇರೋ ಲೆಕ್ಕ, ಆದರೆ ಖಾಲಿಯಾಗಿತ್ತು ಅಂದ್ಬಿಟ್ಟು ಗರಂ ಮಸಾಲೆನೇ ಹಾಕ್ಕೊಂಡೆ. ಮೊದಲೆಲ್ಲ ಮಸಾಲೆಗಳೆಲ್ಲ ಹಾಕ್ಬಿಟ್ಟು ಪಲಾವ್ನೇ ಹಾಳು ಮಾಡ್ಬಿಡ್ತಾಯಿದ್ದೆ ಫ್ರೆಂಡ್ಸ್. ಆಮೇಲೆ ಗೊತ್ತಾಯಿತು ಜಾಸ್ತಿ ಮಸಾಲೆ ಹಾಕಿದ್ರೆ ಪಲಾವ್ ಫ್ಲೇವರ್ ಬರಲ್ಲ ಅಂದ್ಬಿಟ್ಟು ಆಮೇಲೆ ಕಲ್ತ್ಕೊಂಡೆ ಫ್ರೆಂಡ್ಸ್. ಆಮೇಲೆ ಸೋನಾ ಮೊಸರಕ್ಕಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಅಕ್ಕಿ ಜಾಸ್ತಿ ತೊಳ್ಕೊಬಿಟ್ಟಿದ್ದೆ, ಅದನ್ನು ಹಂಗೆ ಸೈಡಲ್ಲಿ ಬೇಯಿಸಿಟ್ಟಿದ್ದೆ. ಕುಕ್ಕರ್ ತುಂಬಿ ಬಂದ್ಬಿಡ್ತೈತೆ ಅಂದ್ಬಿಟ್ಟು ಸ್ವಲ್ಪ ಅಕ್ಕಿನ ಸೈಡಲ್ಲಿ ಬೇಯಿಸಾಕ್ತಾಕ್ತೆ. ಆಮೇಲೆ ನೀರು ಸ್ವಲ್ಪ ಬಿಸಿ ಮಾಡಿಕೊಂಡಿದ್ದೆ ಫ್ರೆಂಡ್ಸ್, ಪಕ್ಕದಲ್ಲೇ ಸ್ಟವಲ್ಲಿ ಕಾಯಿಸ್ಕೊಂಡಿದ್ದೆ, ಬೇಗ ಅಡುಗೆ ಆಗಲಿ ಅಂದ್ಬಿಟ್ಟು ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡೆ. ಉಪ್ಪು ಆಲ್ರೆಡಿ ಹಾಕಿರೋದ್ರಿಂದ ಇನ್ನೊಂದ್ಸಲ ನೋಡಿಕೊಂಡು ಉಪ್ಪನ್ನ ಒಂದು ಸ್ವಲ್ಪ ಕರೆಕ್ಟ್ ಮಾಡಿಕೊಂಡೆ. ಇಂಥ ಟೈಮಲ್ಲಿ ಒಂದು ಅರ್ಧ ನಿಂಬೆ ಹೋಳು ಹಾಕಿದ್ರೆ ಚೆನ್ನಾಗಿರ್ತದೆ, ಹಿಂಡ್ಕೋಬೇಕು. ನಿಂಬೆಹಣ್ಣು ಇರಲಿಲ್ಲ, ಮೊಸರು ಹಾಕಿದ್ನಲ್ಲ ಮತ್ತು ಹುಳಿ ಟೊಮೊಟೊ ಹಾಕಿದ್ನಲ್ಲ, ಮ್ಯಾನೇಜ್ ಆಯಿತು. ಇದು ಅರ್ಧದಷ್ಟು ಬೆಂದಮೇಲೆ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕ್ಯಾಪ್ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ವಿಸಿಲ್ ಬರ್ಸಲ್ಲ ಫ್ರೆಂಡ್ಸ್, ಲೋ ಫ್ಲೇಮಲ್ಲೇ ಬಿಟ್ಬಿಡ್ತೀನಿ. ಅವಾಗ ತಳ ಅಂಟಲ್ಲ, ಕರೆಕ್ಟಾಗಿ ಬಂದಿರ್ತದೆ. ಇಷ್ಟೇ ಹತ್ತೇ ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೋಬೋದು. ಆದರೆ ನಾನು ತಟ್ಟೆಗೆ ಸೈಡಿಗೆ ತಗೊಂಡೆ, ತುಂಬ ಇತ್ತಲ್ಲ ಮಿಕ್ಸ್ ಮಾಡ್ಕೊಳ್ಳೋಕೆ ಹೋದರೆ ಚೆಲ್ಲೋಗ್ಬಿಡ್ತೈತೆ ಅಂದ್ಬಿಟ್ಟು ಸೂಪರಾಗಿತ್ತು.
ಬಿಸಿ ಬಿಸಿ ಮೆಂತೆ ಬಾತು ಫ್ರೆಂಡ್ಸ್, ಬಿರಿಯಾನಿ ಥರ ಸ್ಮೆಲ್ ಬರ್ತೈತೆ. ಆದರೆ ಶಿವ ಅವ್ರ ಫ್ರೆಂಡ್ಸ್ ಜೊತೆ ಮಾತುಕತೆ ನಿಂತೈತೆ ಫ್ರೆಂಡ್ಸ್. ನಾನು ಕಾಯಲಾರೆ, ಯಾಕಂದರೆ ಹತ್ತು ಗಂಟೆ ಆಗ್ತಾ ಬಂತು ಟೈಮು. ಈ ಥರ ತರಕಾರಿ ಬಾತು, ಮೆಂತೆ ಬಾತು, ಬಾತ್ ರೆಸಿಪೀಸ್ ಅಂದರೆ ನನ್ನ ಫೇವ್ರೇಟ್ ಫ್ರೆಂಡ್ಸ್. ಇವತ್ತು ಗುರುವಾರ ಅಲ್ಲ ಅಂದಿದ್ರೆ ಇದ್ರೊಳಗೆ ಚಿಕನ್ ಹಾಕ್ಬಿಟ್ಟಿದ್ದಿದ್ರೆ ಬಿರಿಯಾನಿ ಆಗ್ಬಿಡ್ತಿತ್ತು. ಸೂಪರಾಗಿ ಬಂದೈತೆ ಫ್ರೆಂಡ್ಸ್. ಶಿವ ತಿನ್ನು ನೋಡಿದ್ರೆ ಕಳ್ತೋಗ್ತೈತೆ. ನಾನು ಅಷ್ಟು ಕರೆಕ್ಟಾಗಿ ನೀರೆಲ್ಲ ಸರಿಯಿತು ಫ್ರೆಂಡ್ಸ್. ಒಂದು ಕೆ ಜಿ ಕೇಕಲ್ಲಿ ನೈಟು ಒಂದು ಚೂರೇ ತಿಂದೆ ಫ್ರೆಂಡ್ಸ್. ನನಗೆ ಸೆ ಇದು ಸ್ವಲ್ಪ ಪ್ರಾಬ್ಲಮ್ ಐತೆ, ಸೆನ್ಸಿಟಿವ್ ಹಲ್ಲಾಗ್ಬಿಟ್ಟೈತೆ, ಕೋಲ್ಡ್ ತಿನ್ನೋಕ್ಕಾಗಲ್ಲ, ಸ್ವೀಟ್ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಅರ್ಧ ಕೆ ಜಿಲಿ ಫ್ರೆಂಡ್ಸ್, ಅರ್ಧ ಕೆ ಜಿಲಿ ಇಷ್ಟೇ ಉಳಿದಿರೋದು. ಮಿಕ್ಕಿದ್ದೆಲ್ಲ ಅರ್ಧ ಕೇಕ್ನ ಶಿವ ತಿಂದು ಇನ್ನು ಮಿಕ್ಕಿದ್ದೆಲ್ಲ ಫ್ರೆಂಡ್ಸ್ಗೆ ಕೊಡ್ತೈತೆ. ಫಸ್ಟ್ ವರ್ಷ ಫ್ರೆಂಡ್ಸ್ ಈ ಥರ ಕೇಕ್ ಹೋಗಿರೋದು. ಪ್ರತಿ ವರ್ಷ ನಾನೇ ತಿನ್ಕೋತಾ ಇದ್ದೆ. ಟಾಮು, ದಿನಕ್ಕೆ ಇಪ್ಪತ್ತು ಸಲ ನಾನು ಬಾಗಿಲು ಹಾಕೋದು ತೆಗೆಯೋದು ಮಾಡೋಕ್ಕಾಗಲ್ಲ, ಹೋಗು ಅಲ್ಲೇ ಬಿತ್ಕೋ. ಇವಂದು ಇದೇ ಕತೆ ಆಗೋಯ್ತು ಫ್ರೆಂಡ್ಸ್, ನನಗೆ ಕೆಲಸ ಮಾಡ್ಕೊಳಕ್ ಬಿಡಲ್ಲ ನಿಮ್ದೇಗೆ. ಒನ್ ಅವರ್ಗೆ ಹತ್ತು ಸಲ ಆಚೆ ಹೋಗ್ತಾನೆ ಬರ್ತಾನೆ. ನೀನೇ ತಕ್ಕೊಂಡೋಗಿ ಇನ್ಮೇಲೆ.
ವಾಚ್ಮನ್ ಕೆಲಸ ಮಾಡ್ ಬಿಟ್ಬಿಟ್ಟವ್ನು ನನ್ನ, ವಾಚ್ಮನ್ ಅನ್ಕೋಬಿಟ್ಟವ್ನು ನನ್ನ.
ನಿಜ ಹೇಳ್ಬೇಕು ಅಂದ್ರೆ ನಿನ್ಗೆ ಆ ಕೆಲಸನೇ ಬೆಸ್ಟು.
ಎದ್ಬೇಕು, ಬಾಗಿಲು ತೆಗಿಬೇಕು, ಅವ್ನು ಆಚೆ ಬಂದು ಕುಯ್ ಕುಯ್ ಅಂದ್ರೆ ಬಾಗಿಲು ತೆಗೆದು ಒಳಗೆ ಬಿಡಬೇಕು.
ಛೇ, ತಲೆನೋವಪ್ಪ.
ಮಲ್ಕೋ ಇವಾಗ. ಏನು ಅರ್ಜೆಂಟ್ ಕೆಲಸ ಇವಾಗ ನಿನಗೆ ಆಚೆ ಟಾಮು?
ಅದೆಲ್ಲ ಪರ್ಸನಲ್ ಹೇಳಕ್ಕಾಗಲ್ಲ, ಸುಮ್ಮನೆ ಬಾಗಿಲು ತೆಗಿ ಪ್ಲೀಸ್.
ಏನು ಕೆಲಸ ಅಂತ ಹೇಳ್ಬಿಟ್ಟು ಹೋಗು.
ಇವತ್ತು ಹೊಸ ವರ್ಷ ಅಲ್ವಾ, ಅದಕ್ಕೆ ಹೋಗ್ಬಿಟ್ಟು ಎಲ್ಲರಿಗೂ ವಿಶ್ ಮಾಡ್ಬಿಟ್ಟು ಬರ್ತೀನಿ.
ನನ್ನ ಕೈಲಿ ಬಾಗಿಲು ತೆಗಿಯೋಕ್ಕಾಗಲ್ಲ ಅಷ್ಟೇ, ಏನಾದರೂ ಅನ್ಕೋ.
ಪ್ಲೀಸ್, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೋ.
ಆಗಲ್ಲ Tamu, please try to understand.
ಈ ತರ ಇಂಗ್ಲಿಷ್ ಕೇಳಕ್ಕಾಗ್ದೇನೆ ನಾನು ಆಚೆ ಹೋಗೋಕೆ ಹಠ ಮಾಡ್ತಿರೋದು. ಬಾಗಿಲು ತೆಗಿ, ಆಚೆ ಹೋಗ್ತೀನಿ.
ಇವನೊಬ್ಬ ಸಾಕು ನನಗೆ ಟಾರ್ಚರ್ ಕೊಡೋಕ್ಕೆ. ಮತ್ತೆ ನಾನು ಒಳಗೆ ಸೇರ್ಸಲ್ಲ, ಈಗಲೇ ಹೇಳ್ತಾ ಇದ್ದೀನಿ.
ನಾನು ಈ ಕಡೆ ಸಂಜೆವರೆಗೂ ತಲೆ ಹಾಕಲ್ಲ. ಬಾಯ್ ಬಾಯ್.
ಹೋಗ್ತಾ ಇರ್ ಮನೆ ಬಿಟ್ಟು.
ಪ್ರಪಂಚ ತುಂಬಾ ವಿಶಾಲವಾಗಿದೆ, ನಾನು ಬದುಕೋದು ಗೊತ್ತು.
ವಾವ್, ನನ್ನ ರಂಗೋಲಿ ಸೂಪರ್ ಆಗೈತೆ ಫ್ರೆಂಡ್ಸ್. ಬಾಗಿಲು ತೆಗೆದೇ ಬಿಟ್ಟರೆ ಸೊಳ್ಳೆ ಕಾಟ ಜಾಸ್ತಿ ಫ್ರೆಂಡ್ಸ್, ಟ್ವೆಂಟಿ ಫೋರ್ ಅವರ್ಸು, ಅದಕ್ಕೆ ಬಾಗ್ಲಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಶಿವ ನೀರು ಕಾಯಿಸ್ಕೋತಿದ್ದೆ ಊರಿಗೆ ಹೋಗೋಕ್ಕೆ. ಮಧ್ಯಾಹ್ನ ಗಂಟೆ ಕೆಲಸ ಮಾಡ್ಬಿಟ್ಟು ಹೋಗ್ತೀನಿ ಅಂದ್ಬಿಟ್ಟು ಈಗ ಕೆಲಸ ಮಾಡ್ತೈತೆ ಫ್ರೆಂಡ್ಸ್. ಶಿವ ಹೋಗೋ ತನಕ ನಾನು ಮಾಮೂಲಿ ರೆಸ್ಟ್ ಮಾಡ್ಬಿಡ್ತೀನಿ ಫ್ರೆಂಡ್ಸ್. ರಾತ್ರಿ ಮಲಗಿದ್ ಲೇಟ್ ಆಯ್ತಲ್ಲ, ಕೇಕ್ ಕಟ್ಟಿಂಗು ಅದು ಇದು, ಅದಕ್ಕೆ ಶಿವನ ಊರಿಗೆ ಕಳಿಸ್ಬಿಟ್ಟು ಆಮೇಲೆ ನಾನು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ರೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಎಡಿಟಿಂಗ್ ಐತೆ, ರಾತ್ರಿ ವಿಡಿಯೋ ಮಾಡ್ಕೊಂಡಿರೋದು ಅದು ಇದೆಲ್ಲ. ಊರಿಗೆ ಹೋಗೋಕ್ಕೆ ಟಿಪ್ ಟಾಪ್ ಆಗಿ ರೆಡಿಯಾಗವ್ರೆ. ವರ್ಷಕ್ಕೊಂದ್ಸಲ ತಂದೆ ತಾಯಿ ಮುಖ ನೋಡಿದ್ರೆ ವರ್ಷ ಪೂರ್ತಿ ನೋಡಬೇಕು ಅಂದ್ಬಿಟ್ಟಾ. ಹಾಂ, ಸೀಕ್ರೆಟ್ ಲವ್ ಕೇರು.
ಏನು ನೋಡಿ ಯಾರು.
ನೀನು ಹೋಗೋದು ಸರಿಯಪ್ಪಿ, ಹೋಗ್ಬಿಟ್ ಬಾ, ನನಗೂ ಖುಷಿನೇ. ನನಗಂತೂ ತಂದೆ ತಾಯಿ ಇಲ್ಲ, ನಿನಗವ್ರೆ ಅಂತ. ಆದರೆ ನಾನು ಮಾಡಿರೋ ಬಾತ್ ತಿನ್ಬಿಟ್ಟು ಹೋಗು.
ಏ ಬಾತ್ ಪಡೋ ಟೈಮ್ ಆಯ್ತು ಹೋದೆ.
ಯಾಕೆ ಬೆಳಗ್ಗೆಯಿಂದ ನಾನು ಮಾಡಿರೋ ಅಡುಗೆ ವರ್ಷ ಪೂರ್ತಿ ತಿನ್ಬೇಕಾಗ್ತೈತೆ ಅಂದ್ಬಿಟ್ಟು ತಿಂತಾವೋ ಇಲ್ಲ ನಿನಗೇನು? ಏನು ಕತೆ ಏನು?
ಎಷ್ಟಂತ ಸಹಿಸ್ಕೊಳ್ಳೋದು ನಾವು? ಎಷ್ಟಂತ ಸಹಿಸ್ಕೊಳ್ಳೋದು?
ಪ್ಲೀಸ್ ಕಂಡಪ್ಪ, ಸ್ವಲ್ಪ ತಿನ್ನಿ, ಪ್ರೀತಿಯಿಂದ ಮಾಡಿದ್ದೀನಿ. ಟೇಸ್ಟ್ ಬೇರೆ ಸಿಕ್ಕಾಪಟ್ಟೆ ಸಖತ್ತಾಗಿ ಬಂದೈತೆ. ಒಂದು ತುತ್ತು ತಿನ್ನು, ಹಾಕ್ಕೊಡ್ತೀನಿ.
ಹ್ಞೂ ಹಾಕ್.
ನಾನು ಮಾಡಿರೋ ಬಾತ್ ತಿನ್ನಲೇಬೇಕು. ತಗೊಂಡಪ್ಪ, ಖಾಲಿ ಹೋಟೆಲ್ ಹೋಗ್ಬಾರ್ದು. ಅದಕ್ಕೆ ಕೇಕ್ ತಿಂದಿದ್ಯಾ? ಆದರೂ ಸಹ ಸ್ಪೆಷಲ್ ರೆಸಿಪಿ ಇದು.
ಅಲ್ಲಿ ತಿನ್ಬೇಕಲ್ಲ, ಇಡಿಸ್ಬೇಕಲ್ಲ.
ಓ, ಅಲ್ಲಿ ಮಟನ್ ಮಾಡೋವ್ರೆ ಕರೆಕ್ಟು, ಅದಕ್ಕೆ ಅಣ್ಣ ತಿಂತಾ ಇಲ್ಲ. ಇದೋ ಪ್ಲ್ಯಾನು ಸ್ಕೆಚ್ಚು. ಗುರುವಾರ ಅಪ್ಪಿ ಇವತ್ತು ಚಿಕನ್ ಬಿರಿಯಾನಿ ಆಗಿರೋದು, ಎರಡು ಪೀಸ್ ಹಾಕಿದ್ರೆ ಅಷ್ಟೇ.
ಒಂದೆರಡು ಪೀಸ್ ಹಾಕಿದ್ರೆ
ಅವಿಸಿಟ್ಟು ತಿನ್ನಲ್ಲ.
ಸ್ವಲ್ಪ
ಹ್ಞೂ, ಮಟನ್ ತಿನ್ನಕ್ಕೆ ಹೋಗೋರು ನಮ್ಮ ಪಲಾವ್ ಎಲ್ಲಿ ತಿಂತಾರೆ ಬಿಡಿ ಫ್ರೆಂಡ್ಸ್. ನಾ ನಾವೇ ತಿಂತೀವಿ ಮುಚ್ಚಿಟ್ಕೊಂಡಿದ್ದನ್ನ.
ಯಾಕೆ ಇದೆಯಲ್ಲ.
ಹೂವು ಪೂರ್ತಿ ಹಾಕ್ಬಿಡು, ನಾನು ಪೂಜೆ ಮಾಡ್ಬೇಕು ಹೊಸದ್ ತರುವ. ಪ್ರತಿ ವರ್ಷ ಹೊಸ ವರ್ಷದಲ್ಲಿ ಫ್ರೆಂಡ್ಸ್ ನಾನು ಇಷ್ಟೊತ್ತಿಗೆ ಟಿಪ್ ಟಾಪ್ ಅಂತ ಪೂಜೆ ಎಲ್ಲ ಮುಗಿಸ್ತಾ ಇದೆ. ಈ ವರ್ಷ ಎಲ್ಲ ಎಡವಟ್ಟಾಯಿತು. It's okay friends, ಲೈಫಲ್ಲಿ ನಮಗೆ ಈ ಕಷ್ಟಗಳೆಲ್ಲ ಕಾಮನ್. ನನ್ನ ಗಂಡ ಹೋಗ್ಬಿಟ್ಟು ನನ್ನ ಬಿಟ್ಟು ಮಟನ್ ತಿಂತೈತೆ ಅಂದರೆ ಇದೊಂದು ಸ್ವಲ್ಪ ಕರಳು ಚುರುಕು ಅನ್ನೋ ವಿಷಯ. ದೇವರೊಳ್ಳೇದು ಬುದ್ಧಿ ಕೊಡಲಿ ಅಂತ ಕೇಳ್ಕಪ್ಪಿ. ಬಲಗಡೆ ಅಪ್ಪಿ ಟಾಮನು ಕರ್ಕೊಂಡೋಗು, ಹೊಸ ವರ್ಷಕ್ಕೆ ಜಾಲಿ ರೈಡ್ ಹೋಗ್ಬಿಟ್ಟು ಬನ್ರಿ. ನನಗಂತೂ ಅದೃಷ್ಟ ಇಲ್ಲ. ಕರ್ಕೊಂಡೋಗಪ್ಪಿ, ನಿಮ್ಮ ಅಪ್ಪ ಅಮ್ಮನ ಪರಿಚಯ ಮಾಡ್ಸೋ ಅವನಿಗೆ.
ಮರ ಕೂತವ್ರು.
Tamu, get out of my house. ಸಂಜೆ
ನೀವು ನೀವು ಹೋಗಿ ನಡೀತದೆ.
ಹೋಗಷ್ಟರಲ್ಲೇ ನಾಲ್ಕು ಗಂಟೆ ಐದು ಗಂಟೆ. ಅದಕ್ಕೆ ನನ್ನ ಕರ್ಕೊಂಡು ಹೋಗು ಅಂದರೆ ನಿಮ್ಮದು ಏನೋ ಬೇರೆ ಪ್ಲಾನ್ಗಳಿದ್ದಂಗಿದಾವೆ. ಹ್ಞೂ ಹ್ಞೂ
ಬರ್ಲಾ?
Bye, take care. One ಅವರ್ಗೆ ಎರಡು ಮೂರು ಸಲ ಫೋನ್ ಮಾಡ್ತಾ ಇರ್ತೀನಿ, ರಿಸೀವ್ ಮಾಡ್ತಾರೆ ಅಷ್ಟೇ ಅಪ್ಪಿ.
ಖತಮ್.
ಹುಷಾರು ಜರ್ಕಿನು. Okay bye. ಇಷ್ಟೇ ಫ್ರೆಂಡ್ಸ್, ಇನ್ನು ನನ್ನ ಕೆಲಸ ಎಲ್ಲ ಮುಗಿಸ್ಕೊಳ್ತೀನಿ ಸಂಜೆವರೆಗೂ, ಆಮೇಲೆ ಸಿಗ್ತೀನಿ friends.
Two thousand years later.
Hi friends, ಈಗ ಟೈಮ್ ಬಂದು ಹತ್ತು ಗಂಟೆ ರಾತ್ರಿ ಫ್ರೆಂಡ್ಸ್. ಶಿವ ಮನೆಕಿನ ಮರ್ತ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ ಅಂತ ಸಂಜೆ ಐದು ಗಂಟೆಲಿ ಫೋನ್ ಮಾಡಿ ಹೇಳ್ತು ಫ್ರೆಂಡ್ಸ್. ಸರಿ ಮನೆಗೆ ಮರ್ತ್ಬಿಟ್ಟು ಹೋಗ್ಬಿಟ್ಟು ಅಲ್ಲೇನು ಮಾಡ್ತೈತೆ ಅಂದ್ಬಿಟ್ಟು ವಾಪಸ್ ಬರ್ತೈತೆ ಅಂದ್ಬಿಟ್ಟು ಬರಲ್ಲ ಅಂತು. ನಾನು ನನಗೆ ಸರ್ಪ್ರೈಸ್ ಆಗಿ ಬರ್ತೈತೆ ನ್ಯೂ ಇಯರ್ ದಿನ ಅಂತ ಅಂದ್ಬಿಟ್ಟು ನಾನು ಕಾಯ್ತಾ ಇದ್ದೀನಿ, ನಿಜವಾಗ್ಲೂ ಬರಲ್ಲ ಅಂತ ಹೇಳೈತೆ. ಅಂದ್ರೆ ಇವತ್ತು ನೈಟ್ ಅವ್ರ ಮ ಅವ್ರ ಅಪ್ಪ ಅಮ್ಮ ಮನೆ ಐತಲ್ಲ ಫ್ರೆಂಡ್ಸ್, ಅಲ್ಲೇ ಮಲ್ಕೊಳಕ್ಕೆ ಓ ಶೆಟ್ ಅಂತ ಅನ್ನಿಸ್ತು. ಅದೇ ಬೇಜಾರಲ್ಲಿ ಮಲ್ಕೊಂಡೆ. ಒಂದು ಐದು ನಿಮಿಷ ಕಂಡ್ಬಿಟ್ಟೆ, ಹತ್ತು ಗಂಟೆ. ಓ ಮೈ ಗಾಡ್ ಅಂತ ಅಂತ ಅನ್ನಿಸ್ತು. ಆಮೇಲೆ ಫೋನ್ ಮಾಡಿದ್ರೆ ನಾನು ಬರ್ತಾ ಇಲ್ಲ, ನಮ್ಮ ತಮ್ಮ ಮನೇಲಿ ನಾನು ಮಲಗಿದ್ದೀನಿ, ಬೆಳಗ್ಗೆ ಬರ್ತೀನಿ, ಕಳಿಸ್ತಾ ಇಲ್ಲ ಅವರು ಅಂತಂತು. ಓ ಶೆಟ್ ಅಂತ ಬೇಜಾರಾಯಿತು. ಅದಕ್ಕೆ ಈಗ ಅದೇ ಪಲಾವೇ ಜಾಸ್ತಿ ಇತ್ತಲ್ಲ ಫ್ರೆಂಡ್ಸ್, ಅದನ್ನೇ ತಿಂದ್ಬಿಟ್ಟು ಫ್ರೆಶ್ ಆಗಿ ರೆಡಿ ಆಗಿಬಿಟ್ಟು ದೋಸೆ ಹಿಟ್ಟಿಗೆ ಬೇರೆ ನೆನೆಸ್ಬಿಟ್ಟಿದ್ದೆ ಫ್ರೆಂಡ್ಸ್. ಹಿಂಗೆ ಟೈಮ್ ಕೆಟ್ಟಾಗ ಅದು ಸೋನಾ ಮುಸ್ರಕ್ಕಿ ಪಲಾವ್ಗೆ ಜಾಸ್ತಿ ತೊಳ್ಕೊಬಿಟ್ಟಿದ್ದೆ ಫ್ರೆಂಡ್ಸ್ ಬೆಳಗ್ಗೆ. ಆ ಅಕ್ಕಿ ವೇಸ್ಟ್ ಆಗ್ತಿತ್ತಲ್ಲ ಅಂದ್ಬಿಟ್ಟು ಅನ್ನ ಮಾಡಿಟ್ಬಿಟ್ಟೆ, ಸಂಜೆಗೆ ಆಗ್ತಿತ್ತು ಅಂದ್ಬಿಟ್ಟು ಅದೇ ಅಕ್ಕಿನ ಹಾಕ್ಬಿಟ್ಟು ಎಲ್ಲ ರುಬ್ಬಿಡ್ತೀನಿ ಫ್ರೆಂಡ್ಸ್. ಆಮೇಲೆ ಟಾಮಿಗೆ ಟಾರ್ಚರ್ ಕೊಡೋ ಪ್ರೋಗ್ರಾಮ್ ಬೇರೆ ಐತೆ ಫ್ರೆಂಡ್ಸ್. ಶಿವ ಇಲ್ಲಾಂದರೆ ಟಾಮಿಗೆ ಟಾರ್ಚರ್ ಕೊಡಬೇಕು, ಇದು ಶಿಫ್ಟ್ ಕೆಲಸ ಫ್ರೆಂಡ್ಸ್ ಅವರಿಬ್ಬರದು, ನನ್ನ ಹತ್ರ ಟಾರ್ಚರ್ ತಗೊಳ್ಳೋದು. ಬೆಳಗ್ಗೆ ದೋಸೆ ಹಿಟ್ಟಿಗೆ ನೆನೆಸುವಾಗ ಎನರ್ಜಿ ರುಬ್ಬುವಾಗ ಇರಲ್ಲ ಫ್ರೆಂಡ್ಸ್. ಯಾಕೆ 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 ಅಂತ ನಾನು ಡೀಪಾಗಿ ಯೋಚನೆ ಮಾಡ್ದಾಗ ಗೊತ್ತಾಯಿತು. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇದನ್ನು ಮೈಬಾರ ಅಂತ ಕರೀತಾರೆ ಅಂದ್ಬಿಟ್ಟು. ಹೊಸ ವರ್ಷದ ದಿನ ಶಿವ ಕೈಲಿ ಇಡ್ಲಿ ಇಟ್ಟು ದೋಸೆ ಹಿಟ್ಟು ರುಬ್ಬಿಸ್ತಾರೆ, ವರ್ಷ ಪೂರ್ತಿ ರುಬ್ಕೊಡ್ತಿದ್ದೆ ಅಂದ್ಬಿಟ್ಟು ಖುಷಿಯಾಗಿದ್ದೆ. ಜಸ್ಟ್ ಮಿಸ್ ಆಗೋಯ್ತು. ಸೋನಾ ಮುಸ್ರಕ್ಕಿ ಫ್ರೆಂಡ್ಸ್ ಫಸ್ಟ್ ಟೈಮ್ ಹಾಕಿ ರುಬ್ತಾ ಇದ್ದೀನಿ. ದೋಸೆಗೆ ಹೆಂಗೆ ಬಂದಿತ್ತು ಅನ್ನೋ ಗೊತ್ತಿಲ್ಲ, ನೋಡೋಣ. ಮೆಂತೆ, ಉದ್ದಿನಕಾಳು, ಸೋನಾ ಮುಸ್ರಕ್ಕಿನ ಮೊದಲು ರುಬ್ಕೋಬೇಕು. ವರ್ಷದ ಮೊದಲೇ ದಿನನೇ ನನ್ನ ಗಂಡ ನನ್ನ ಬಿಟ್ಟು ದೂರ ಆಯ್ತಂದ್ರೆ ವರ್ಷ ಪೂರ್ತಿ ದೂರ ಇರ್ತಿದ್ದ. ವರ್ಷ ಪೂರ್ತಿ ದೂರ ಇರೋಕ್ಕೆ ಶಿವ ಏನು ಆರ್ಮಿನ ಫ್ರೆಂಡ್ಸ್? ಅಲ್ಲ, ನರ್ಸರಿ.
ಇಷ್ಟು ದೋಸೆ ಹಿಟ್ಟಾಯಿತು ಫ್ರೆಂಡ್ಸ್. ಎರಡು ಟೈಮ್ ದೋಸೆ ಹಿಟ್ಟಾಗ್ತಿದೆ. ಇದಕ್ಕೆ ಉಪ್ಪು ಹಾಕ್ಬೇಕಾ? ಹಾಕ್ಬಾರ್ದು ಫ್ರೆಂಡ್ಸ್. ಉಪ್ಪು ಹಾಕಿದ್ರೆ ಹುಳಿ ಬರಲ್ಲ. ಹಿಂಗೆ ಮುಚ್ಚಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಸಖತ್ತಾಗಿ ಉಬ್ಬಿ ಬರ್ತೈತೆ, ಆಮೇಲೆ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಸೋನಾ ಮೊಸರು ಅಕ್ಕಿ ಬಿಟ್ಬಿಟ್ಟು ಬಿಟ್ಬಿಟ್ಟೈತಲ್ಲ, ಮಿಕ್ಬಿಟ್ಟೈತೆ ಫ್ರೆಂಡ್ಸ್. ನನಗೆ ರೇಷನ್ ಅಕ್ಕಿಲಿ ಮೊಸರನ್ನ ತಿನ್ನೋದಕ್ಕಿಂತ ಸೋನಾ ಮೊಸರಕ್ಕಿ ಮೊಸರನ್ನ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್. ಅದೊಂಥರ ಟೇಸ್ಟ್ ಚೆನ್ನಾಗಿರ್ತೈತೆ. ಅದಕ್ಕೆ ಮೊಸರು ಐತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಮೊಸರನ್ನು ನಾನು ನಾನು ಇವಾಗ ಮಿಕ್ಸ್ ಮಾಡಿ ಇಟ್ಬಿಟ್ಟು ಬೆಳಗ್ಗೆ ತಿಂದರೆ ಸೂಪರಾಗಿರ್ತೈತೆ. ಅದು ಸೊ ಮೊಸರು ಸ್ವಲ್ಪನೇ ಐತೆ, ಪರವಾಗಿಲ್ಲ. ಮೊಸರನ್ನ ಬದಲು ಮಜ್ಜಿಗೆನ ಮಾಡಿಬಿಡ್ತೀನಿ. ಇದನ್ನ ಮಿಕ್ಸ್ ಮಾಡಿಟ್ರೆ ಹುಳಿ ಬರಲ್ಲ ಫ್ರೆಂಡ್ಸ್. ಅದಕ್ಕೆ ಮತ್ತು ಚೆನ್ನಾಗಿ ಮಿಕ್ಸ್ ಆಗಿರ್ತೈತಾ, ಬೆಳಗ್ಗೆ ಬೆಳಗ್ಗೆ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೊಸರು ಅನ್ನವನ್ನು ಹಾಕಿ, ನೀರು ಹಸಿ ಹಾಕಿ, ಕಚ್ಚ ಪಿಚ್ಚ ಸೌಟ್ ವರ್ಕ್ ಆಗಲ್ಲ ಫ್ರೆಂಡ್ಸ್. ನಮ್ಮ ಕೈಯಲ್ಲಿ ಕಡಲೆಪುರಿ ತಿಂತೈತಾ, ಮಿಕ್ಸ್ ಮಾಡಬೇಕು ಕೈಯಲ್ಲೇ, ಆಗಲೇ ಸೂಪರ್ ಟೇಸ್ಟು. ಹಿಂಗೆ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ತಂಗ್ಳನ್ನ ಮಿಟ್ರೆ ಮಿಕ್ಕಿದ್ರೆ ಮಿಟ್ರೆ ಅಲ್ಲ ಮಿಕ್ಕಿದ್ರೆ ಮೊಸರು ಅನ್ನ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಟ್ಟು ಬೆಳಗ್ಗೆ ತಿಂತಾರ್ರಿ. ಉಪ್ಪು ಹಾಕ್ಬಾರ್ದು ಈಗ, ಉಪ್ಪು ಹಾಕಿದ್ರೆ ಹುಳಿ ಬಂದ್ಬಿಡುತ್ತೆ ಜಾಸ್ತಿ, ಆಯಿತಾ? ಈ ಮೊಸರನ್ನದ ಒಳಕ್ಕೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಬೇಡ ಫ್ರೆಂಡ್ಸ್ ನನಗೆ, ನಾನು ತಿನ್ನಲ್ಲ. ಅದಕ್ಕೆ ಈರುಳ್ಳಿನ ಮಾತ್ರ ಸಣ್ಣಗೆ ತಗೋಬೇಕು, ಸಿಪ್ಪೆ ಚೆನ್ನಾಗಿ ತೆಕ್ಕೋಬೇಕು, ನಾಲ್ಕು ಪೀಸ್ ಮಾಡ್ಕೋಬೇಕು, ಮೊಸರನ್ನದೊಳಗೆ ಹಾಕಬೇಕು. ಇದನ್ನು ಬೆಳಗ್ಗೆ ತಿಂತಾಯಿದ್ರೆ ನೆಕ್ಸ್ಟ್ ಲೆವೆಲ್. ಇದು ನಮ್ಮ ಬೆಳಗ್ಗೆ ಟಿಫನ್ ರೆಡಿ ಆಗ್ಬಿಡ್ತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಹತ್ತೂವರೆ ಆಗ್ತಾ ಬಂತು ಟೈಮು. ಈ ಗ್ಯಾಪಲ್ಲಿ ನಾವು ಒಂದು ರೌಂಡ್ ವಾಕಿಂಗ್ ಹೋಗಬೇಕು. ಯಾಕಂದರೆ ಪಲಾವ್ ತಿನ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಅದೆಲ್ಲ ಒತ್ತುತ್ತೈತೆ. ಅದಕ್ಕೆ ಮಸಾಲೆ ಐಟಮ್ಗಳು ತಂಗಳು ತಿನ್ನಬಾರ್ದು. ತಮ್ಮ ಬಾರ, ಒಂದು ಸ್ವಲ್ಪ ವಾಕಿಂಗ್ ಹೋಗ್ಬಿಟ್ಟು ಬರೋಣ.
ರಾತ್ರಿ ಹತ್ತು ಗಂಟೆ ಮೇಲೆ ನಿದ್ದೆ ಮಾಡ್ಬೇಕು, ವಾಕಿಂಗ್ ಅಲ್ಲ.
ಅವ್ನ ಧೈರ್ಯ ಇಲ್ಲ ಫ್ರೆಂಡ್ಸ್. ನಾವು ಬಿಡಿ ಫ್ರೆಂಡ್ಸ್, ಗಂಟುಗಲಿ ಹೋಗ್ತಾರಣ ನಾವು,
ನಾನು ಬರ್ತೀನಿ ಇರು, ನಿನ್ ಜವಾಬ್ದಾರಿ ನಂದು.
ಪರವಾಗಿಲ್ಲ, ಪ್ರೀತಿ ಐತೆ.
ಇದು ನನ್ನ ಕರ್ತವ್ಯ, ಪ್ರೀತಿ ಅಲ್ಲ.
ಶಿವ ಇದ್ದಾಗ ಬಲವಂತ ಮಾಡ್ತೈತೆ ಫ್ರೆಂಡ್ಸ್, ಒಂದು ಸ್ವಲ್ಪ ವಾಕಿಂಗ್ ಮಾಡು, ಓಡಾಡು ಓಡಾಡು ಅಂತ. ಓಡಾಡಲ್ಲ. ಶಿವ ಇಲ್ಲದೆ ಇದ್ದಾಗ ಅದೇನೋ ಒಂಥರ ಖುಷಿ ವಾಕಿಂಗ್ ಮಾಡೋಕ್ಕೆ. ಹೊಸ ವರ್ಷ ಬೇರೆ, ಸ್ಮಶಾನದಲ್ಲಿ ಯಾರಾದರೂ ಅವರ
ಮನಸ್ನೆಲ್ಲ ನೀನು.
ಯಾರೂ ಇಲ್ಲ, ಭಯ ಆಗಲ್ಲ ಫ್ರೆಂಡ್ಸ್. ಬೈ ಬರ್ತೆ ಡಬಲ್ ಗುಂಡಿಗೆ, ಅದಕ್ಕೆ ಕಾರಣ ಟಾಮು.
ನಿನ್ ನೋಡಿದ್ರೆ ನನಗ್ ಭಯ ಆಗ್ತೈತೆ, ಬಾ ಹೋಗೋಣ.
ನೋಡಿ ಫ್ರೆಂಡ್ಸ್, ಮುಂದೆ ನಾನು ನಿಂತಿದ್ದೀನಿ, ಅವನಲ್ಲೇ ಸ್ಟಾಪ್ ಆಗೋನೆ. ಅಂದರೆ ಧೈರ್ಯವಂತ ಯಾರು? ನಾನೇ. ಅಲ್ಲಿ ತನಕ ಹಿಂಗೋಗಿ ಹಿಂಗೆ ಬಂದು ಹಿಂಗೆ ಹೋಗಿ ಹಿಂಗೆ ಬಂದು ಎರಡೇ ರೌಂಡು
ಮಧ್ಯರಾತ್ರಿ ರೌಂಡ್ ಆಗ್ತಾ ಇದ್ಯಾ, ನೀನೇನ್ ಭೂತನಾ?
ಆಯ್ತು, ಅಡ್ಜಸ್ಟ್ ಮಾಡ್ಕೊಂಡು ಬಾರೋ. ವಾಕಿಂಗ್ ಹೆಲ್ತೀಸ್ಗೆ ಒಳ್ಳೇದು.
ಅಯ್ಯೋ, ನನ್ ಕೈಲಿ ಯಾವ ವಾಕಿಂಗ್ ಆಗಲ್ಲ, ಏನೂ ಆಗಲ್ಲ, ನಾನು ಸುಮ್ಮನೆ ಕುತ್ಕೊಳ್ತೀನಿ ಹೋಗು.
ಕುತ್ಕೋಬಾರ್ದು ಟಾಮು ಇಲ್ಲಿ.
ಕುತ್ಕೋಬಾರ್ದು ಅಂತ ರೂಲ್ಸ್ ಐತಾ? ಆಯ್ತು ಬಿಡು,
ಓ ಫ್ರೆಂಡ್ಸ್, ಇವನು ಬರಲ್ಲ ಫ್ರೆಂಡ್ಸ್. ಹಂಗೆ ಮಲ್ಕೊಂಡ್ರೆ ಏನಂತ ಅರ್ಥ ಮಾಡ್ಕೋಬೇಕು ಹತ್ತುವರೆನಲ್ಲಿ ಅದು.
ಹಾ, ನಿದ್ದೆ ಬರ್ತಿದೆ ಅಂತ ಅರ್ಥ ಮಾಡ್ಕೋ.
ಸರಿ ಬಾ, ಮನೆಗೆ ಹೋಗೋಣ. ಇವನು ವಾಕಿಂಗ್ ಬರಲ್ಲ ಫ್ರೆಂಡ್ಸ್. ಸರಿ ಬಾ ಬಾ ಎದ್ದೋಳು, ಆಯ್ತು ಬಾ. ಏನೋ ನಾಗವಲ್ಲಿ ಥರ ಆಡ್ತಿದೀಯಾ?
ಅವ್ರ್ಯಾರು?
ಅದು ಸ್ಮಶಾನ ತಾವು.
ಯಪ್ಪ, ಭಯ ಆಗ್ತಿದೆ, ಬಾ ಮನೆಗೆ ಹೋಗೋಣ.
ಎದುರಿಸ್ತಾವನೆ ಫ್ರೆಂಡ್ಸ್ ಇವನು, ಕಣ್ಣೆಲ್ಲ ಎಫೆಕ್ಟ್ ಎಲ್ಲ ಚೇಂಜ್ ಮಾಡಿಕೊಂಡು.
ನನ್ಗಂತೂ ನಿನ್ ನೋಡ್ದೇನೆ ಫುಲ್ ಗಡಗಡ.
ದೇವಭೂತಗಳು ಎದುರಿಸ್ತೈತೆ ಅಂದರೆ ಇವನೇ ಎದುರಿಸ್ತಾವನೆ ಫ್ರೆಂಡ್ಸ್, ಬಿದ್ದು ಒದ್ದಾಡ್ಕೊಂಡು. ವಾಕಿಂಗ್ ಕ್ಯಾನ್ಸಲ್ ಫ್ರೆಂಡ್ಸ್, ಮನೆಗೆ ಹೋಗ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಟಾಮುಗೆ ಮೇಕಪ್ ಮಾಡುವ ಸಮಯ. ಅವ್ನ ಮೇಕಪ್ ಐಟಮ್ ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈ ಸಲ ಕುಂಕುಮ ಇಡಬೇಕು, ಚೆನ್ನಾಗಿ ನಾಮ ಹಾಕಬೇಕು. ವರ್ಷದ ಫಸ್ಟೇ ನಾಮ ಹಾಕ್ಸ್ಕೊಟ್ಟಮ್ಮು, ಯಾರ ಕೈಲೂ ನಾಮ ಹಾಕ್ಸ್ಬೇಡ, ಹಾಕ್ಸ್ಕೊಬೇಡ, ನಾನೇ ನಿನ್ಗೆ ಹಾಕ್ತೀನಿ. ನೈಲ್ ಪಾಲಿಶ್ ಹಾಕ್ಸ್ಕೊಳ್ಳೋ ಡೌಟ್ ಫ್ರೆಂಡ್ಸ್ ಇವನು. ಕಾಟ್ಕೆ ಮಾತ್ರ ಐಬ್ರೋ ಎಲ್ಲ ನೀಟಾಗಿ ಬರೀಬೇಕಲ್ಲ, ವರ್ಷ ಪೂರ್ತಿ ಒಂದು ಪಳಪಳ ಅಂತಿರಬೇಕು.
ವರ್ಷ ಪೂರ್ತಿ ಟಾರ್ಚರ್ ಅಂತ ಆಯ್ತು.
ಇದು ಟಾಮುದೇ ಫ್ರೆಂಡ್ಸ್, ಸಪ್ರೇಟಾಗಿ ಇಟ್ಟಿದ್ದೀನಿ.
ಅಯ್ಯೋ,
ಕಾಜಲ್ ವಾಟರ್ ಪ್ರೂಫು ಅದು.
ಮುಗೀತು ನನ್ ಕತೆ.
ಇವ್ನಿಗೆ ಹೆಂಗಪ್ಪ ಮಾಡೋದು? ಟಾಮು ಈ ಸಲ ಶೇಪ್ ನೀಟಾಗಿ ಬರ್ಬೇಕು ಹೇಳ್ತಿದ್ದೀನಿ.
ಏನ್ ದೊಡ್ಡ ಮೇಕಪ್ ಆರ್ಟಿಸ್ಟು, ಮುಗೀತು ಇವತ್ತು ನನ್ ಕತೆ.
ಅಷ್ಟೇ ಅಷ್ಟೇ ಅಷ್ಟೇ,
ಯಾರಾದ್ರೂ ಕಾಪಾಡಿ.
ಇಷ್ಟೇ ಸಿಂಪಲ್. ಒಂದು ನೈಟ್ ಟೈಮ್ ಮೇಕಪ್ ಮಾಡಿದ್ರೆ ಚೆನ್ನಾಗಿ ಮೇಕಪ್ ಮಾಡಿಸ್ಕೋತಾನೆ ಫ್ರೆಂಡ್ಸ್, ನಿದ್ದೆ ಬಂದಿರ್ತಿತ್ತಲ್ಲ ಅದಕ್ಕೆ.
ಈ ಮಧ್ಯರಾತ್ರಿಲಿ ಆಚೆ ತಪ್ಪಿಸ್ಕೊಂಡು ಓಡೋಗಕ್ಕಾಗಲ್ವಲ್ಲ, ಅದಕ್ಕೆ ಸೈಲೆಂಟ್ ಆಗಿ ಕೂತಿದ್ದೀನಿ.
ಐಬ್ರು ಎಷ್ಟು ಚೆನ್ನಾಗಿ ಬರ್ಸ್ಕೊಂಡ. ಐಬ್ರು ಬರ್ದಿದ ತಕ್ಷಣ ಅವ್ನು ಚೈನೀಸ್ ಥರ ಕಾಣಿಸ್ತಾನೆ. ಸಾರಿ ಟಾಮ್ಸಿ, ಇನ್ನೊಂದು ಸ್ವಲ್ಪ ಬರೋಣ ಇರು. ತಿನ್ನ ಇಬ್ರು ಮಂದಕ್ಕೆ, ದಪ್ಪ ಇಬ್ರು, ದಪ್ಪ ಇಬ್ರು. ಸಖತ್ತಾಗಿ ಕಾಣಿಸ್ತಿದೆ.
ನಿನ್ ಮುಖ ತರ ಕಾಣಿಸ್ತಿಲ್ಲ ತಾನೇ?
So beautiful, first time friends ಲೈಫಲ್ಲಿ ಕರೆಕ್ಟಾಗಿ ಐಬ್ರು. ಈಗ ನಾಮನ ಹಂಗೆ ಹಾಕ್ಸ್ಕೊಬಿಡು.
ಊಟ ತಿನ್ನಿಸ್ಬಿಟ್ಟು ನಾಮ ಹಾಕ್ತೀಯಾ? ಸರಿ, ತಿನ್ಸು.
ಊಟ ಅಲ್ಲ, ಊಟ ಅಲ್ಲ, ನಾಮ ನಾಮ.
ಅಯ್ಯೋ ವಿಧಿಯೇ.
ಪಿಂಕ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಅವ್ನು ವೈಟ್ಗಿರೋದಕ್ಕೆ, ಅದಕ್ಕೆ ರೆಡ್ ಕಲರ್ ಎತ್ಕೊಂಡಿದ್ದೀನಿ. ಒಳ್ಳೆ ಮಗು.
ನಾಮ ಹಾಕ್ಸ್ಕೊಳ್ತಿರೋದಕ್ಕ?
ಹ್ಞೂ
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
Very good.
ಎಲ್ಲರೂ ತಿರುಪತಿಲಿ ನಾಮ ಹಾಕ್ಸ್ಕೊಳ್ತಾರೆ, ನೀನ್ ನೋಡಿದ್ರೆ ಮಧ್ಯರಾತ್ರಿ ನಾಮ ಹಾಕ್ತಿದ್ಯಾ. ಏನ್ ಪಾಪ ಮಾಡಿದ್ನೋ ಏನೋ. ಸಾಕು ಬಿಡು, ಬಿಡು, ಪ್ಲೀಸ್ ಸಾಕು.
ಇರ್ಲಾ?
ಸಖತ್ತಾಗಿ ಬಂದೈತೆ friends, for the first time ಲೈಫಲ್ಲೇ. ನೈಲ್ ಪಾಲಿಶ್ ಹಂಗೆ ಹಾಕ್ಸ್ಕೊಬಿಡ ಆಯ್ತಾ?
ಅದೊಂದ್ ಬಾಕಿ ಇತ್ತು ನನ್ ಬಾಳ್ಗೆ.
ಇಲ್ಲಿ ಇಲ್ಲೊಂದು ಇಲ್ಲಿ ಚುಕ್ಕಿ ಇಡ್ತೀನಿ, ಚುಕ್ಕಿ ಚುಕ್ಕಿ ಆಮೇಲೆ ಕಂಪ್ಲೀಟ್ ಆಗ್ತೈತೆ. ಬಾರಲ್ಲಿ. ಹ್ಞೂ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್. ನೈಲ್ ಪಾಲಿಶ್ ಒಂದು ಹಾಕ್ಸ್ಕೊಬಿಡು ಪ್ಲೀಸ್.
ಇದನ್ನ ಬೆಳಗ್ಗೆ ಹಾಕ್ಸ್ಕೊಂಡ್ರೆ ಆಗಲ್ವಾ?
ಸುರಸುಂದರ ವಾರೆವಾ ಹೀರೋನಾ ಹೀರೋನಾ ವಾರೆವಾ.
ಹೇಳಕ್ಕಾಗ್ತಿಲ್ಲ ಹಾಡು. ಅಯ್ಯೋ, ಹಾಡು ಹೇಳಿದ್ರೆ ನೈಲ್ ಪಾಲಿಶ್ ಹಾಕ್ಸ್ಕೊಳ್ಳಲ್ಲ.
ಅಷ್ಟು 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 ಬಟ್ಟೆ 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 ಗಳಿಸ್ಬೇಡ.
ಈ ಮಧ್ಯರಾತ್ರಿಲಿ ಯಾವ್ದೋ ಮೇಕಪ್ ದೇವ ಮೆಟ್ಕೊಂಡಿರ್ಬೇಕು, ಅದಕ್ಕೆ ಹಿಂಗೆಲ್ಲ ಆಡ್ತಿರೋದು ಅನ್ಸುತ್ತೆ.
ಬಟ್ಟೆ ಗಳಿಸ್ಬೇಡ
ಅಮ್ಮ ತಾಯಿ, ನನ್ನಂತೂ ಬಿಟ್ಬಿಡು.
ಅಷ್ಟೇ ಫ್ರೆಂಡ್ಸ್. ಅವನು ಎದ್ದ ಅಂದರೆ ಸ್ಟಾಪ್ ಮಾಡ್ಬಿಡ್ಬೇಕು ನಾವು ಮೇಕಪ್ಪು, ಇಲ್ಲಾಂದ್ರೆ ಅವನು ಬೇಜಾರಾಗ್ಬಿಡ್ತಾನೆ. ಇಲ್ಲಿ ಫ್ರೆಂಡ್ಸ್, ಸುರಸುಂದರನ ಈ ಕಡೆ ಮುಖ ತೋರ್ಸೋ.
ಯಾವ ಮುಖ ಇಟ್ಕೊಂಡ್ ಮುಖ ತೋರಿಸ್ಲಿ ನಾನು?
ನಾಚ್ಕೋತವನೆ ನಾಚ್ಕೋತವನೆ.
ನಾಚಿಕೆನಾ? ನೋಡು ಹೆಂಗ್ ಮಾಡಿಟ್ಟಿದ್ಯಾ ಮುಖನ.
ಫ್ರೆಂಡ್ಸ್ ಸಖತ್ತಾಗಿ ಬಂದೈತಿ ಈ ಸಲ.
ಓ ಭ್ರಮೆ.
ಸೂಪರ್ ಟಾಮು.
ಆಯ್ತು ಬಿಡು, thanks.
Good night ಹೇಳು.
ಈಗ ಅದ್ ಬೇರೆ ಹೇಳ್ಬೇಕಾ?
ಮುನ್ಸ್ಕೊಬಿಟ್ಟ ಫ್ರೆಂಡ್ಸ್ ಇವನು.
ನೀನ್ ಮಾಡಿರೋ ಅವಾಂತರಕ್ಕೆ ಮನೆ ಬಿಟ್ಟು ಹೋಗ್ಬೇಕು, ಎಲ್ಲಾದ್ರೂ ಹೋಗ್ಲಿ ಅಂತ ಮುನ್ಸ್ಕೊಂಡ್ ಸೈಲೆಂಟ್ ಆಗ್ತಾ ಇದ್ದೀನಿ.
ಇವತ್ತು ರಾತ್ರಿ ನನಗೆ ಧೈರ್ಯ ಕೊಡೋನು ಟಾಮುನೇ ಫ್ರೆಂಡ್ಸ್.
ನಾನಿದ್ದೀನಿ ಬಿಡು.
ಟಾಮು, ನನಗೇನಾದರೂ ಭಯ ಆದರೆ ನಿಮ್ಮನ್ನು ಎಬ್ಬರಿಸ್ತೀನಿ, ನಿನಗೇನಾದರೂ ಭಯ ಆದರೆ ದಯವಿಟ್ಟು ನನ್ನ ಎಬ್ಬರಿಸ್ಬೇಡ. ಇಷ್ಟೇ ನಾನು ನಿನ್ನಲ್ಲಿ ಕೇಳ್ಕೊಳ್ಳೋದು.
ನಿಂಗೊಂದ್ ಮಾತು ಹೇಳಲಾ? ಹತ್ರದಿಂದ ನಿನ್ ಮುಖ ನೋಡ್ತಿದ್ರೆ ಭಯ ಆಗ್ತೈತೆ.
ಆಮೇಲೆ
ನನ್ ಕಡೆ ಮಾತ್ರ ಮುಖ ತೋರ್ಸ್ಕೊಂಡ್ ಮಲ್ಕೋಬೇಡ.
ಬಾಯ್ ಮಾಡು, ಹೋಗ್ಲಿ. Good night.
Good night, sweet dreams.
Okay friends, good night. ನಾಳೆ ಶಿವ ಸಿಕ್ಕಿದ್ಮೇಲೆ ಸಿಗ್ತೀನಿ. Bye bye friends.